ಇಲ್ಲಿ ಮದುವೆ ಫಿಕ್ಸ್ ಮಾಡಿದ್ರು. ಇಲ್ಲಿ ಬರೋದಕ್ಕೆ ತುಂಬಾ ಭಯ ಇತ್ತು ನನಗೆ, ಯಾಕಂದ್ರೆ ಇವಳು ನಮ್ಮ ಮೊದ್ಲೇ ಕರ್ಕೊಂಡು ಹೊಡೋಗಿದ್ನಲ್ಲ, ಎಲ್ಲ ಎಡಮಟೆ ಗಿಡಮಟೆ ತಗೊಬಿಡ್ತಾರೆ ಅಂತ.
ಯೋಗೀಶಣ್ಣನವರು ಒಂದು ಬಡತನದಲ್ಲಿ ಒಂದು ಆ ಸ್ಥಿತಿಯಲ್ಲಿ ಒಂದು ಮದುವೆ ಆಗಿ ಹೋಯ್ತ ದಿನ ಏನೋ ಒಂದು ಸ್ವಲ್ಪ ಪಲಾವ್ ಮಾಡ್ಕೊಂಡು ಇಲ್ಲೇ ಇಲ್ಲೇ ಪಕ್ಕದ ಮನೆಯಲ್ಲಿ ಮಾಡ್ಕೊಂಡು ಊಟ ಮಾಡ್ಕೊಂಡು ದೇವ್ರ ಸನ್ನಿಧಿಯಲ್ಲಿ ಮದುವೆ ಆಗಿ ಹೋಯ್ತು. ಇವರು ಅವತ್ತ ಇವತ್ತು ಕೊಟ್ಟಂತ ಭಗವಂತ ಅವತ್ತ ಇಷ್ಟು ಇವತ್ತು ಇಷ್ಟ ಆಗಿರೋದ್ರಿಂದವ ಊರಿಗೆ ಊಟ ಕೊಡ್ಬೇಕು, ಈ ಒಂದೊಂದು ಕೊಪ್ಪಲು ಗ್ರಾಮಕ್ಕೆ ಊಟ ಕೊಡ್ಬೇಕು ಅಂತವ ಇಲ್ಲಿ ಮೂರು ತಿಂಗಳಲ್ಲೇ ಹೇಳಿದ್ರು. ಅದರಂತೆ ಇವತ್ತು ಬಂದು ನಮ್ಮ ಗ್ರಾಮದಲ್ಲಿ ಎಲ್ಲ ಥರದ ಸೌಲಭ್ಯವನ್ನು ನೀಡಿ ಅನ್ನದಾನವನ್ನು ಇಟ್ಕೊಂಡಿದ್ದಾರೆ. ಅವರಿಗೆ ನಮ್ಮ ಹನ್ನೊಂದನೇ ವರ್ಷದ ಈ ವಿವಾಹ ಮಹೋತ್ಸವಕ್ಕೆ ಚಪ್ಪಾಳೆ ತಟ್ಟಬೇಕು ಅಂತ ಕೇಳ್ತಾ ಇದ್ದೀನಿ.
ಆ, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಎಲ್ರೂ ಚೆನ್ನಾಗಿದ್ದೀರಾ? ತುಂಬಾ ಖುಷಿ ಆಗ್ತಿದೆ. ನಾನು ಅವಾಗ್ಲೇ ಹೇಳಿದ್ದೆ, ಅಣ್ಣ ಕೇಕು ಗೀಕು ಎಲ್ಲ ಏನು ಬೇಡ. ನಾವು ಹನ್ನೊಂದು ವರ್ಷಗಳ ಹಿಂದೆ ಈ ಜಾಗಕ್ಕೆ ಬಂದಾಗ ತುಂಬಾ ಕಷ್ಟದಲ್ಲಿ ಆ ನಮ್ಮ ಮಂಜುಳಾ ಅವ್ರನ್ನ ಲವ್ ಮಾಡಿ ಮದ್ವೆ ಆಗಿದ್ದು ಹನ್ನೊಂದು ವರ್ಷಗಳ ಹಿಂದೆ. ಇದೇ ಜಾಗದಲ್ಲಿ ನಮ್ಮ ತಂದೆ ತಾಯಿ ಕೂಡ ಯಾರು ಬಂದಿರ್ಲಿಲ್ಲ. ನಮ್ಮ ಅತ್ತೆಯವರಿದ್ರು, ನಮ್ಮ ಅತ್ತೆಯವ್ರ ಕುಟುಂಬಸ್ಥರಿದ್ರು ಅಷ್ಟೇನೆ. ಇಲ್ಲಿ ನಾನು ಬಂದಾಗ ತುಂಬಾ ಅಸಹಾಯಕ ಪರಿಸ್ಥಿತಿಲಿ ಬಂದಿದ್ದೆ. ನಿಜವಾಗ್ಲೂ ನಾನೊಬ್ರಿಗೆ ಏನು ಕೊಡೋಕ್ಕೂ ನನ್ನ ಹತ್ರ ಅರ್ಹತೆನೇ ಇರ್ಲಿಲ್ಲ ಅಂತ ಒಂದು ದುರ್ಸ್ಥಿತಿಯಲ್ಲಿ ನಾನು ಬಂದಿದ್ದಿದ್ದು ಇಲ್ಲಿಗೆ. ಅವತ್ತೊಂದಷ್ಟು ಜನ ಈ ಹುಡುಗ ಈ ಹುಡುಗಿನ ಮದುವೆ ಮಾಡ್ಕೊಂಡು ನಿಜವಾಗ್ಲೂ ಸಾಕ್ತಾನ ಅನ್ನೋ ತರನು ಮಾತಾಡೋದನ್ನು ಕೇಳಿದ್ದೆ ಕಿವಿಲಿ. ಸೊ ಆದ್ರೆ ಇವತ್ತು ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ. ಹನ್ನೊಂದು ವರ್ಷಗಳು ಹೇಗ್ ಕಳೀತು ಅಂತ ನನಗಂತೂ ಗೊತ್ತಿಲ್ಲ. ಅವತ್ತು ನೀವು ಕೊಟ್ಟಂತ ಅಂದ್ರೆ ನಿಮ್ಮನೇಲಿ ಇರ್ತಕ್ಕಂಥ ಪ್ರಸಾದವನ್ನ ನಾನ್ ಮಾಡಿ ಅಂದ್ರೆ ಊಟ ಮಾಡಿ ಹೋಗಿದ್ದೆ. ನನ್ಗೆ ಯಾವಾಗ್ಲೂ ಒಂದು ಕೊರಗಿತ್ತು, ಇಲ್ಲಿ ಏನಾದ್ರೂ ಒಂದು ಸೇವೆ ಮಾಡ್ಬೇಕಲ್ಲ, ಯಾವತ್ತು ನನ್ಗೆ ಅವಕಾಶ ಸಿಗುತ್ತೆ ಅಂತ. ಅದಕ್ಕೆ ಹನ್ನೊಂದು ವರ್ಷ ಟೈಮ್ ಬೇಕಾಯ್ತು ಈ ಗ್ರಾಮಕ್ಕೆ ನಾನು ಏನಾದ್ರೂ ಒಂದು ಸಣ್ಣದಾಗಿ ಮಾಡೋದಕ್ಕೆ. ಅವತ್ತು ಇಲ್ಲಿ ಬಂದು ಆ ಸ್ವಾಮಿ ಮುಂದೆಗಡೆ ನಾವಿಬ್ರು ಆ ಮದ್ವೆನಾಗಿದ್ವಿ. ಇವತ್ತು ನಿಜವಾಗ್ಲೂ ಆ ಸ್ವಾಮಿ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿದ್ದೀವಿ. ಆ ನಿಜವಾಗ್ಲೂ ಇಡೀ ಕರ್ನಾಟಕ ನಮ್ಮನ್ನ ಮನೆ ಮಕ್ಕಳು ಅಂತ ಒಪ್ಕೊಂಡಿದೆ. ಅವರೆಲ್ಲರೂ ಕೂಡ ಪ್ರೀತಿ ಆಶೀರ್ವಾದ ಮಾಡ್ತಿದ್ದಾರೆ. ಇವತ್ತು ನಮ್ಮ ಹೊಟ್ಟೆನ ತುಂಬಿಸ್ಕೊಳ್ಳೋದಲ್ಲದೆ ಒಂದಷ್ಟು ಜನ ಕಷ್ಟದಲ್ಲಿರ್ತಕ್ಕಂಥವ್ರು, ನೊಂದಂತವ್ರು ಹೊಟ್ಟೆನ ತುಂಬಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಬರೋಬ್ಬರಿ ನೂರ ನಲವತ್ತು ಜನ ರಸ್ತೆಯಲ್ಲಿ ಬಿದ್ದಿರುವಂತ ಅನಾಥರನ್ನ, ರಸ್ತೆಯಲ್ಲಿ ಮಲಗಿ ಯಾರೂ ಇಲ್ಲ ಅಂದವ್ರಿಗೆ ನಾವಿದೀವಿ ಅಂತ ಒಂದು ನೂರ ನಲವತ್ತು ಜನರನ್ನ ಪೋಷಣೆ ಮಾಡ್ತಾ ಇದೀವಿ. ಅದಕ್ಕೆ ಮುಖ್ಯವಾಗಿ ನನಗನ್ಸಿರೋ ಪ್ರಕಾರ ಈ ಗ್ರಾಮಸ್ಥರ ಆಶೀರ್ವಾದ, ಆ ಭಗವಂತನ ಆಶೀರ್ವಾದ. ನಾನು ನಾನು ಯಾವಾಗ್ಲೂ ನಂಬೋದೊಂದೇ, ಆ ಆಶೀರ್ವಾದನ ತುಂಬಾ ನಂಬ್ತೀನಿ. ಯಾಕಂದ್ರೆ ದೇವ್ರು ಕೆಳಗಿಳಿದು ಬಂದು ಆಶೀರ್ವಾದ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ದೇವ್ರ ರೂಪದಲ್ಲಿ ನೀವೆಲ್ಲರೂ ಅವತ್ತು ನಮ್ಗೆ ಆಶೀರ್ವಾದ ಮಾಡಿದ್ರಿ. ಆ ಒಂದು ಆಶೀರ್ವಾದದಿಂದ ಇವತ್ತು ನೂರ ನಲ್ವತ್ತು ಜನಕ್ಕೆ ಆಶ್ರಯ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಗ್ರಾಮಕ್ಕೂ ಕೂಡ ನನ್ನ ನಾನು ಇದನ್ನ ಬೇರೆ ಗ್ರಾಮ ಅಂತ ತಿಳ್ಕೊಂಡಿಲ್ಲ, ನನ್ನ ತವ್ರ ಮನೆ ಅಂತ ನಾನು ಕೂಡ ಭಾವಿಸ್ತೀನಿ. ಸೊ ನಮ್ಮ ಉಸಿರಿರೋವರೆಗೂ ಇವತ್ತು ನಾವು ಮಾತು ಕೊಟ್ಟು ಹೋಗೋದಿಲ್ಲ, ಮುಸ್ರಿರೋವರೆಗೂ ನಮ್ ಕೈಯಲ್ಲಿ ಏನ್ ದೇವ್ರ ಶಕ್ತಿ ಕೊಡ್ತಾರೋ ಅದನ್ನ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಇಲ್ಲಿಗೆ. ಹಾಗೆ ನಮ್ಗೆಲ್ರಿಗೂ ಆಶೀರ್ವಾದ ಮಾಡಿದಿರಾ, ಪ್ರೀತಿ ಕೊಟ್ಟಿದ್ದೀರಾ, ನಿಮ್ಮ ಪಾದಗಳಿಗೆ ನಮಸ್ಕಾರ ತಿಳ್ಸಕ್ ಇಷ್ಟಪಡ್ತೀನಿ. ಎಲ್ಲೂ ಕೂಡ ನನ್ನನ್ನ ಕೂಡ ಮಗ ಅಂತ ಒಪ್ಕೊಳ್ಳಿ, ಆ ಮಗ ಅಂತ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬಾ ಖುಷಿ ಆಯ್ತು. ಆ, ನಿಜವಾಗ್ಲೂ ಅವತ್ತು ಬಹಳ ಕಷ್ಟದಲ್ಲಿ ಇದ್ವಿ. ಹೇಳ್ಬೇಕಂದ್ರೆ ನಿಜವಾಗ್ಲೂ ಏನ್ ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ಒಂದ್ ಹತ್ತರಿಂದ ಹದಿನೈದು ಜನ ಊಟ ಮಾಡಿದ್ರು ಅನ್ಸುತ್ತೆ ಈ ಜಾಗದಲ್ಲಿ. ನೀವುಗಳೇ ಎಲ್ಲ ಸೇರಿ ನಮ್ಗೆ ಆ, ದಾರಿ ಉಯ್ದಿದ್ರಿ. ನಮ್ ತಂದೆ ತಾಯಿ ಕೂಡ ಬಂದಿರ್ಲಿಲ್ಲ. ಇವತ್ತು ಚೆನ್ನಾಗಿ ಇಟ್ಕೊಂಡಿದೀನ ಇವ್ರನ್ನ, ಚೆನ್ನಾಗಿ ನೋಡ್ಕೊಂಡಿದೀನ ಅಲ್ಲ, ನೀವ್ ಹೇಳ್ಬೇಕು. ಅದೇ ಕಲರ್ ಅದೇ ಹಂಗೆ ಕರೆಕ್ಟ್ ಆಗಿದಾರ? ಆ ಅವ್ರ ಮೇಲೆ ಕೇಳೋಣ ಹೇಗಿದಾರೆ ಹನ್ನೊಂದು ವರ್ಷದಿಂದ ಅಂತ.
ತುಂಬ ಚೆನ್ನಾಗಿದ್ದೀನಿ, ಹೇಳಂಗಿಲ್ಲ, ಅದ್ಭುತವಾಗಿ ನೋಡ್ಕೊತಿದ್ದಾರೆ. ಬಟ್ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ನಾನು ಸದಾ ಕೇಳ್ಕೊತೀನಿ. ಸೊ ಇವ್ರು ಹೇಳಿದ್ರು ಹನ್ನೊಂದು ವರ್ಷದ ಹಿಂದೆ ಹೇಗಿದ್ದು ಅಂತ. ಬಟ್ ನಮ್ಮ ಹತ್ರ ಏನೂ ಮಾಡೋಕ್ಕಾಗದಿರ ನನ್ನ ತಾಯಿ ಊಟದ ವ್ಯವಸ್ಥೆ ಮಾಡಿದ್ರು. ತುಂಬ ಕೊರಗ್ತಿತ್ತು, ನಾವು ಏನಾದರೂ ಒಂದು ಮಾಡಬೇಕು ಅಂತ. ಸೊ ಅದು ಈಗ ಹತ್ರ ಬಂದಿದೆ ಅಂತ ಅನ್ಕೋತೀನಿ. Thanks ಹೇಳ್ತೀನಿ ಯೋಗಿಗೆ, ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಹನ್ನೊಂದು ವರ್ಷ ಅಂತ ಅಂದರೆ ನಮಗೆ ಇವತ್ತು ನಾಳೆ ಥರ ಇದೆ. ಖಂಡಿತ ಹನ್ನೊಂದು ವರ್ಷ ಆಗಕ್ಕೆ ಚಾನ್ಸೇ ಇಲ್ಲ ಅಂತ ಅನ್ಕೋತೀವಿ. ನಾವಿಬ್ರು ಜಗಳಾಡಿ ಕಿತ್ತಾಡ್ತಾನೆ ಇರ್ತೀವಿ. ಬಟ್ ದೇವರು ಯೋಗಿಗೆ ಫಸ್ಟು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಯಜಮಾನ್ರ ಮೇಲಿರಲಿ ಅಂತ ಕೇಳ್ಕೊತೀನಿ.
ಹಾಗೆ ನಮ್ಮ ಅತ್ತೆ ಅವ್ರಿಗೆ, ನಮ್ಮ ಕುಮಾರಣ್ಣ ಅವ್ರಿಗೆ, ಅವ್ರ ವೈಫ್ಗೆ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಈ ಜಾಗದಲ್ಲಿ ಈ ಜಾಗಕ್ಕೆ ಮೋಸ್ಟ್ಲಿ ನಾನು ಕರ್ಕೊಂಡೇ ಬರ್ತಾ ಇರ್ಲಿಲ್ಲ. ಆಕ್ಚುಲಿ ನಮ್ದು ಬೇರೆ ಪ್ಲಾನ್ ಇತ್ತು, ಅಲ್ಲೇ ಎಲ್ಲಾರು ಮದುವೆ ಆಗ್ಬಿಡೋಣ ದೇವಸ್ಥಾನದಲ್ಲಿ ಅಂತ. ಅವರೇ ಮೂರ್ ಜನ ಪ್ಲಾನ್ ಮಾಡಿ ಇಲ್ಲಿ ದೇವಸ್ಥಾನದಲ್ಲೇ ಮದುವೆ ಮಾಡೋಣ, ಎಲ್ಲ ಗ್ರಾಮಸ್ಥರ ಆಶೀರ್ವಾದ ಇರುತ್ತೆ ಅಂತ ಇಲ್ಲಿ ಮದುವೆ ಫಿಕ್ಸ್ ಮಾಡಿದ್ರು. ಇಲ್ಲಿ ಬರೋದಕ್ಕೆ ತುಂಬಾ ಭಯ ಇತ್ತು ನನಗೆ, ಯಾಕಂದ್ರೆ ಇವಳು ನಮ್ಮ ಮೊದ್ಲೇ ಕರ್ಕೊಂಡು ಹೊಡೋಗಿದ್ನಲ್ಲ, ಎಲ್ಲ ಎಡಮಟೆ ಗಿಡಮಟೆ ತಗೊಬಿಡ್ತಾರೆ ಅಂತ. ಹಾ, ಆದ್ರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಆಶೀರ್ವಾದ ಮಾಡಿದೀರಾ. ಆಮೇಲೆ ಹೇಳಿದ್ಲು ಎಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಂತ ಇದಾರೆ ಅಂತ. ನಿಜವಾಗ್ಲೂ ಹೇಳ್ತಾ ಇದೀನಿ, ನಾನೇನ್ ಅಷ್ಟ್ ಚೆನ್ನಾಗಿ ನೋಡ್ಕೊಂತ ಇಲ್ಲ, ಯಾಕಂದ್ರೆ ತುಂಬಾ ಕಷ್ಟ ಪಡ್ತಿದ್ದಾಳೆ ಅವಳು. ಆ ನೂರ್ ನಲ್ವತ್ತು ಜನ ಇವತ್ತು ಮನೆಗಳಲ್ಲಿ ಒಬ್ಬರ ತಾತ ಅಜ್ಜಿ ಅಪ್ಪ ಅಮ್ಮ ಇದ್ರೇನೆ ನೋಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಪಡ್ತಾರೆ. ಎಷ್ಟೋ ಡೈವರ್ಸ್ಗಳಾಗ್ಬಿಡುತ್ತೆ, ಎಷ್ಟೋ ಜನ ಬಿಟ್ಟು ಓಡೋಗ್ಬಿಡೋರು ನಾವು ನೋಡಿದೀವಿ. ಬಟ್ ಆದ್ರೆ ನಾನ್ ಕೂಡ ಕಷ್ಟನ ಸಹಿಸ್ಕೊಂಡು ಹನ್ನೊಂದು ವರ್ಷ ಜೀವನ ಮಾಡಿದಾಳಲ್ಲ, ಅವಳು ನಿಜವಾಗ್ಲೂ ಗ್ರೇಟ್. Thank you, ಒಳ್ಳೇದಾಗ್ಲಿ. ಅಂದ್ರೆ ನಾವು ಕಷ್ಟ ಪಡ್ತಿರೋದು ಯಾಕೆ ಅಂದ್ರೆ ನಮ್ಮಿಂದ ಒಬ್ರು ಒಳ್ಳೇದಾಗ್ತಾ ಇದೆ, ನಮ್ಮಿಂದ ಒಂದಷ್ಟು ಜನ ಖುಷಿಯಾಗಿದ್ದಾರೆ, ನಮ್ಮಿಂದ ಒಂದಷ್ಟು ಜನ ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಕಣ್ ತುಂಬ ನಿದ್ದೆ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ಕಷ್ಟ ಪಡ್ತಿದೀವಿ. ಆಮೇಲೆ ಈ ಗ್ರಾಮಕ್ಕೆ ನಾವು ನಿಜವಾಗ್ಲೂ ಹೇಳ್ತಾ ಇದೀವಿ, ಇವತ್ತು ಬಂದಿದೀವಿ, ಇವತ್ತೇನೋ ನಾವು ಸೆಲೆಬ್ರೇಷನ್ ಮಾಡ್ತಾ ಇದೀವಿ ಅಂತಲ್ಲ, ಪ್ರತಿ ವರ್ಷನೂ ಮಾಡ್ತೀವಿ. ಆಮೇಲೆ ಈ ಗ್ರಾಮಕ್ಕೆ ನಮ್ ಕೈಲಾಗಿದ್ದು ಏನಾದ್ರೂ ಒಂದು ಮಾಡೇ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಇದು. Thank you ಅಣ್ಣ, thank you. ಆಮೇಲೆ ಇಲ್ಲಿಗೆ ಕರೆಸಿ ನೀವೆಲ್ಲ ಇಷ್ಟು ಗೌರವ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರ ಪಾದಗಳಿಗೂ ನಮಸ್ಕಾರ ತಿಳಿಸಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಯಾರು ಕೂಡ ಹಂಗೆ ಹೋಗ್ಬಾರ್ದು. ಆ, ಪ್ರಸಾದ, ದೇವ್ರ ಪ್ರಸಾದ, ಆ, ನಾವು ಆಡಂಬರದಿಂದ ಏನು ಮಾಡ್ಕೊಂತ ಇಲ್ಲ ಇಲ್ಲಿ. ಆಮೇಲೆ ನಾವು ಮದುವೆ ವಾರ್ಷಿಕೋತ್ಸವ ಇಲ್ಲೇನೋ ಮಾಡ್ತಾ ಇದೀವಿ ಅಂತನೂ ಅಲ್ಲ, ನಾವು ಅಲ್ಲೇ ಹೋಟ್ಲಲ್ಲೇ ಎಲ್ಲಾದ್ರೂ ಪಾರ್ಟಿ ಅರೇಂಜ್ ಮಾಡಿ ಮಾಡ್ಬೋದಾಗಿತ್ತು, ಅದು ಯಾವ್ದು ಇಷ್ಟ ಇಲ್ಲ. ನಾವು ಅದಕ್ಕಾಗಿ ನಿಮ್ಗಳ ಜೊತೆನೆ ಊಟ ಮಾಡ್ಬೇಕು ಅಂತ ಬಂದಿದೀವಿ. ದಯವಿಟ್ಟು ನಮ್ಗೊಂದು ಅವಕಾಶ ಮಾಡ್ಕೊಡ್ಬೇಕು ನಿಮ್ ಜೊತೆ ಊಟ ಮಾಡೋದಕ್ಕೆ. ಹಾಗಾಗಿ ನಿಜ ಹೇಳ್ತಾ ಇದೀನಿ, ಏನೋ ಒಂದು ಪಾಸಿಟಿವ್ ಇದೆ ಇಲ್ಲಿ. ಈ ಭಗವಂತನ ಆಶೀರ್ವಾದ ಇದೆಯಲ್ಲ, ಅಷ್ಟು ಸುಲಭವಾದದ್ದಲ್ಲ ನಿಜವಾಗ್ಲು. ಯಾಕಂದ್ರೆ ನಾವೇನೋ ಇವತ್ತು ಬಂದಿದೀವಿ, ಇವತ್ತು ಏನೋ ಒಂದ್ ಮಾಡ್ತಾ ಇದೀವಿ ಅಂತಲ್ಲ, ನಾವಿಲ್ಲಿ ಬಂದು ಆ ಒಂದು ಭಗವಂತನ ಆಶೀರ್ವಾದ ತಗೊಂಡ್ಮೇಲೆ ನಮ್ ಕುಟುಂಬ ಇಷ್ಟು ಚೆನ್ನಾಗಿದೆ, ನಾನು ಇಷ್ಟು ಚೆನ್ನಾಗಿದ್ದೀನಿ, ಇಡೀ ಕರ್ನಾಟಕ ಇದನ್ನ ಮೆಚ್ಕೊಳ್ತಾ ಇದೆ, ಆಶೀರ್ವಾದ ಮಾಡ್ತಾ ಇದೆ ಅಂದ್ರೆ ಆ ಭಗವಂತನೇ ಸಾಕ್ಷಿ, ಆ ಭಗವಂತನೇ ಆಶೀರ್ವಾದ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you. ಆಮೇಲೆ ಎಲ್ರೂ ಕೂಡ ಬನ್ನಿ, ಸಾಧ್ಯವಾದಷ್ಟು ಬಂದು ಸ್ವಾಮಿ ದರ್ಶನ ಮಾಡಿ ಪೂಜೆ ಮಾಡಿಸಿ ಅಂತಾನೂ ಕೇಳ್ಕೊತೀನಿ. Thank you.
ಗ್ರಾಮದ ವಿಶೇಷ ಏನಂದ್ರೆ ಧರ್ಮಸ್ಥಳದ ಶ್ರೀ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಹಾಗೂ ತಿರುಪತಿ ತಿಮ್ಮಪ್ಪ ಮತ್ತು ಅವರ ಕೆಂಚರಾಯ ಈ ಊರಲ್ಲಿ ಇರ್ತಕ್ಕಂಥ ದೇವರು ಬೇರೆ ಎಲ್ಲೂ ಸಹ ಇಲ್ಲ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ. ನಾವು ಅಕ್ಕಿ ಕಾಳು ಕೊಡುವ, ಅಕ್ಕಿ ಕಾಳು ತಂಬರ, ಅಕ್ಕಿ ಕಾಳು ತಂಬ, ಅಕ್ಕಿ ಕಾಳು ಪಟ್ಕೊಂಬರ. ಸ್ವಾಮಿ ಆಶೀರ್ವಾದ ಸದಾಕಾಲ.
ನಮ್ಮ ಮನೆ ಮಗಳು ಸಹ ಕೇಕ್ ಕಟ್ ಮಾಡಕ್ಕೆ ಭಾರಿ ಖುಷಿಯಾಗಿದ್ದಾರೆ. ಅಮ್ಮ ದಯವಿಟ್ಟು ನೀವು ಬನ್ನಿ, ನಾನು ನಿಮ್ಮ ಮನೇಲಿ ಅವತ್ತು ಪ್ರಸಾದ ತಿಂದೆ, ಅದನ್ನ ಇನ್ನೂ ಮರ್ತಿಲ್ಲ ನಾನು, ಬನ್ನಿ ದಯವಿಟ್ಟು. ನಾನು ಅಳ್ತಾ ಇದ್ದೆ, ಅಲ್ಲ ಕಣಪ್ಪ, ಆ ಹುಡುಗಿ ಅಳ್ಬೇಕು, ನೀನ್ ಅಳ್ತಿದ್ಯಲ್ಲ ಅಂದ್ರು ಅವರು.
ಬನ್ನಿ ಬನ್ನಿ.
ಒಳ್ಳೇದಾಗಲಿ. ಅವ್ರಿಗೆ ತಿಳಿಸು ಅವನ್ನ. ಇವಳು ನಗ್ತಾವಳ ಅವತ್ತು, ನಾನು ಅಳ್ತಾ ಇದ್ದೀನಿ, ನನ್ನ ಬರೋ ನೋಡ್ರಿ.
ನಿಮ್ದೆಲ್ಲ ಯೂಟ್ಯೂಬಲ್ಲಿ ನೋಡ್ತಿರ್ತೀವಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ತಾ ಇದ್ದೀರಾ.
ನಮ್ಮಿಬ್ಬರಿಗೂ ದಯವಿಟ್ಟು ಅಲ್ಲಿಂದಾನೇ ಆಶೀರ್ವಾದ ಮಾಡಿ.
ಇರ್ಲಿ ಇರ್ಲಿ ಬಾರಣ, ಏನಾಗಲ್ಲ. ಕೊಡಿ.